ನಮ್ಮ Suri Sante channel ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಸ್ಕೆಚ್ ಅಂದರೆ ಏನು, ಸ್ಕೆಚ್ ಯಾರು ಹಾಕ್ತಾರೆ, ಎಲ್ಲಿ ಹಾಕ್ತಾರೆ, ಯಾಕೆ ಹಾಕ್ತಾರೆ ಅನ್ನೋದನ್ನ ತಿಳ್ಕೊಂಬರೋಣ. ಸೊ ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನಲ್ಗೆ ತಮಗೆ ಸ್ವಾಗತ.
Suri Sante channel ವೀಕ್ಷಕರಿಗೆಲ್ಲ ನಿಮ್ಮ ಮನೆಯ ವಕೀಲ ಈ ರಾಮರಾವ್ನ ನಮಸ್ಕಾರಗಳು.
ಸರ್, ಆ್ಯಕ್ಚುಲಿ ನಾವು ಸ್ಕೆಚ್ ಅನ್ನೋ ಪದವನ್ನು ನಾವು ಕಲಾ ಕಾಲೇಜಲ್ಲಿ ಅಥವಾ ಆರ್ಟ್ ಫೀಲ್ಡಲ್ಲಿ ಇರುವಂಥವ್ರಿಗೆ ಅಥವಾ ಚಿತ್ರಕಲೆ ಬರೆಯುವಂಥವ್ರ ಬಾಯಲ್ಲಿ ಕೇಳಿರ್ತೀವಿ. ಇದೇನು ಸರ್ ಇದು ಕಾನೂನಿನಲ್ಲೂ ಕೂಡ ಸ್ಕೆಚ್ ಅನ್ನೋ ಪದ ಇದೆ. ಈ ಸ್ಕೆಚ್ಗೂ ನಮ್ಮ ಬರಹಗಾರರು ಬರೆಯುವಂಥ ಸ್ಕೆಚ್ಗೂ ಸಿಮಿಲ್ಯಾರಿಟಿ ಇದೆಯಾ ಅಥವಾ ಅದೇ ಬೇರೆನಾ ಇದೇ ಬೇರೆನಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ಈಗ ನಾನು ತಮಗೆ ಹೇಳಬೇಕಾಗಿರೋ ವಿಷಯ ಸ್ಕೆಚ್. ಸ್ಕೆಚ್ ಅಂದ್ರೆ ಏನು? ನೀವು ಆಡುವ ಭಾಷೆ ಸ್ಕೆಚ್ ಅಲ್ಲ. ನೀವು ಆಡು ಭಾಷೆಯಲ್ಲಿ ಅವನಿಗೆ ಸ್ಕೆಚ್ ಹಾಕ್ಕೊಟ್ಟಿದ್ದೀನಿ, ಸ್ಕೆಚ್ ಹಾಕೋಣ ಅಂತ ಮಾತಾಡ್ತಿರಲ್ಲ, ಇದು ಸ್ಕೆಚ್ ಅಲ್ಲ. ಕಾನೂನಿನ ಪದ ದುರ್ಬಳಕೆ ಆಗ್ತಾ ಇದೆ. ಮತ್ತೆ ಸ್ಕೆಚ್ ಅಂದ್ರೆ ಏನು, ಸ್ಕೆಚ್ ಯಾವುದಕ್ಕೆ ಅನ್ವಯಿಸುತ್ತೆ ಅನ್ನೋದನ್ನ ನಾನು ತಂದಿರ್ತೀನಿ. ಈಗ ಉದಾಹರಣೆಗೆ ತಾವು ಒಂದು ಆಕ್ಸಿಡೆಂಟ್ ಕೇಸ್ ಬಗ್ಗೆ, ತಮಗೆ ಆದ ಅಪರ ಅಪಘಾತದ ಬಗ್ಗೆ ಒಂದು ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಈಗಾಗಲೇ ಎಫ್ I R ನ ರಿಜಿಸ್ಟರ್ ಮಾಡ್ತಾರೆ. ನಂತರ ಪೊಲೀಸರು ಏನ್ ಮಾಡ್ತಾರೆ, ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅಥವಾ ಯಾರು ಒಂದು ಆ ಅಪಘಾತವನ್ನ ನೋಡಿರ್ತಾರೋ ಅಂತವರನ್ನ ಕರೆದುಕೊಂಡು ಹೋಗಿ ಆ ಸ್ಥಳಕ್ಕೆ, ಕೃತ್ಯ ನಡೆದ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಪೊಲೀಸರವರು ಆ ಕೃತ್ಯ ನಡೆದ ಸ್ಥಳವನ್ನು ವಿವರಿಸುವಾಗ, ಡೀಟೈಲ್ ಆಗಿ ವಿವರಿಸುವಾಗ ಒಂದು ನಕ್ಷೆಯನ್ನ ಬರೀತಾರೆ. ಅಂದ್ರೆ ಏನು, ಆ ನಕ್ಷೆಯಲ್ಲಿ ಏನಿರುತ್ತೆ, ಅದು ಯಾವ ರಸ್ತೆ, ಮುಖ್ಯ ರಸ್ತೆಯೋ ಅಥವಾ ಅಡ್ಡ ರಸ್ತೆಯೋ, ಆರೋಪಿ ಯಾವ ಕಡೆಯಿಂದ ತನ್ನ ವಾಹನವನ್ನ ಅಜಾಗರೂಕತೆಯಿಂದ ಚಲಿಸಿದ, ಕಂಪ್ಲೇಂಟ್ ಕೊಟ್ಟರು ಅಂದ್ರೆ ಗಾಯ ಗಾಯಗೊಂಡವರು ಯಾವ ಕಡೆಯಿಂದ ಬರ್ತಾ ಇದ್ರು, ಅಥವಾ ಈ ಒಂದು ಅಪಘಾತ ರಸ್ತೆಯಲ್ಲಿ ಆಯ್ತಾ ಅಥವಾ ಫುಟ್ಪಾತ್ ಮೇಲೆ ಆಯ್ತಾ, ಇದರಲ್ಲಿ ಒಂದು ಯಾರ ಒಂದು ಅಜಾಗರೂಕತೆ ಇದೆ ಅಂತ ಒಂದು ನಕ್ಷೆಯನ್ನ ರೇಖೆಗಳ ಮುಖಾಂತರ ಬರೀತಾರೆ.
ಇದೇ ಸ್ಕೆಚ್. ನೀವು ಆಡೋ ಮಾತೆಲ್ಲ ಸ್ಕೆಚ್ ಅಲ್ಲ. ಇದಕ್ಕೆ ನಾವು ಸ್ಕೆಚ್ ಅಂತ ಕರಿತೀವಿ, ಇದಕ್ಕೆ ನಾವು ನಕ್ಷೆ ಅಂತ ಕರಿತೀವಿ. ಇದು ಹೆಚ್ಚಿಗೆ ಅಪಘಾತದ ಮೊಕದ್ದಮೆಗಳಲ್ಲಿ ಅಂದ್ರೆ ಆಕ್ಸಿಡೆಂಟ್ ಕೇಸಸ್ ಅಲ್ಲಿ ಇದನ್ನ ಪೊಲೀಸಿನವರು ಇಂತಹ ನಕ್ಷೆಯನ್ನ, ಇಂತಹ ಸ್ಕೆಚ್ ಅನ್ನ ಬರೀತಾರೆ. ಪ್ರಿಯ ವೀಕ್ಷಕರೇ, ಆದ್ದರಿಂದ ಇನ್ನು ಮೇಲಾದರೂ ಈ ಸ್ಕೆಚ್ ಅನ್ನುವ ಪದವನ್ನ ಕಾನೂನಿಗೆ ಸೀಮಿತವಾಗಿ ಇರಿಸ್ಕೊಂಡಿದ್ರೆ ಬಹಳ ಒಳ್ಳೆಯದು.
ಧನ್ಯವಾದಗಳು ಸರ್ ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ಸ್ಕೆಚ್ ಅಂದ್ರೇನು, ಸ್ಕೆಚ್ ಯಾರು ಹಾಕ್ತಾರೆ, ಯಾಕೆ ಹಾಕ್ತಾರೆ, ಎಲ್ಲ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ Suri Sante ಚಾನೆಲ್ನ ಪರವಾಗಿ ಮತ್ತು ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳು ಸರ್.
ವೀಕ್ಷಕರೇ, ನಾನು ಈಗಾಗಲೇ ತಮಗೆ ಕಾನೂನಿನ ಬಗ್ಗೆ ಹಲವಾರು ವಿಷಯಗಳನ್ನ ಹೇಳಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೆಚ್ಚು ಹೆಚ್ಚಿನ ಕಾನೂನಿನ ಮಾಹಿತಿಗಾಗಿ ನೋಡ್ತಾ ಇರಿ Suri Sante channel. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, ಸ್ಕೆಚ್ ಸ್ಕೆಚ್ ಅಂದರೆ ಅದು ಬರವಣಿಗೆ ಫೀಲ್ಡಲ್ಲಿ, ಅಂದರೆ ಆರ್ಟ್ ಕಲಾ ಫೀಲ್ಡಲ್ಲಿ ಅದೊಂದು ಬೇರೆ ಅರ್ಥವನ್ನು ಕೊಡುತ್ತೆ. ಇನ್ನೊಂದು ಫೀಲ್ಡಲ್ಲಿ ಸ್ಕೆಚ್ ಅಂದರೆ ಅದು ಬೇರೆ ರೂಪವನ್ನು ಕೊಡುತ್ತೆ. ಸೊ ಹೀಗೆ ಸ್ಕೆಚ್ ಅಂದರೆ ಬೇರೆ ಬೇರೆ ಫೀಲ್ಡಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಅದು ಬೇರೆ ಬೇರೆ ಅರ್ಥವನ್ನು ಹುಟ್ಟಿಸುತ್ತೆ. ಸೊ ನಾವು ಹಾಕಿದರೆ ಅಥವಾ ನೀವು ಹಾಕಿದರೆ ಸ್ಕೆಚ್ಚನ್ನು ಅದು ಬೇರೆ ಥರ, ಅದೇ ಪೊಲೀಸ್ ಸ್ಕೆಚ್ ಹಾಕಿದರೆ ಅದು ಬೇರೆ ಥರನೇ ಆಗುತ್ತೆ. ಬರಹಗಾರರು ಪೇಂಟರ್ಸ್ ಸ್ಕೆಚ್ ಹಾಕಿದರೆ ಅದು ಬೇರೆ ಥರನೇ ಇರುತ್ತೆ, ಬೇರೆ ಅರ್ಥನೇ ಕೊಡುತ್ತೆ. ಸೊ ಹೀಗೆ ಹುಷಾರಾಗಿರಿ, ಕಾನೂನಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತಾ ಇರಿ Suri Sante ಚಾನೆಲ್ನ ಮುಖಾಂತರ. ಸೊ ಮತ್ತೊಂದು ಹೊಸ ಕಾರ್ಯಕ್ರಮವನ್ನು ತಮಗೆ ತರ್ತೀವಿ, ಅಲ್ಲಿ ತನಕ ನೋಡ್ತಾ ಇರಿ Suri Sante channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.